ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 454 Civil Police Constable Hyderabad Karnataka ಅಥವಾ ಕಲ್ಯಾಣ ಕರ್ನಾಟಕ ಭಾಗದ 454 ಹುದ್ದೆಗಳಿಗೆ, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಯಾರೆಲ್ಲ ಪರೀಕ್ಷೆಗಳನ್ನು ಬರೆದಿದ್ರಿ, ಅವರಿಗೆ ಅರ್ಹರಾದವರಿಗೆ ಫಿಸಿಕಲ್ ಟೆಸ್ಟ್ಗೆ ಒಂದು ಕರೆಯನ್ನು ನೀಡುವಂತಹ ಪೊಲೀಸ್ ಇಲಾಖೆಯ ಒಂದು ಅಧಿಕೃತವಾದ ಮಾಹಿತಿ ಹೊರಬಿದ್ದಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ಯೂನಿಟಲ್ಲಿ ಯಾವ ದಿನಾಂಕದಂದು ಈ ಒಂದು ಫಿಸಿಕಲ್ ಟೆಸ್ಟ್ ನಡೆಯುತ್ತೆ ಮತ್ತು ವೆನ್ಯೂ ಯಾವ ಸ್ಥಳದಲ್ಲಿ ನಡೆಯುತ್ತೆ ಅನ್ನುವಂಥ ಅಂಶವನ್ನು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದು 454 ಹುದ್ದೆಗಳಿಗೆ ನಡೆದಂತಹ ಕಲ್ಯಾಣ ಕರ್ನಾಟಕ Civil Police Constable ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು 454, 454 ಹುದ್ದೆಗಳು ನಡೆದಂಥ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ನಡೆದಂಥ ಒಂದು ಪರೀಕ್ಷೆಯ ಫಿಸಿಕಲ್ ಟೆಸ್ಟ್ ರಿಲೇಟೆಡ್ ಮಾಹಿತಿ ಇದು ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಬಂದಿದೆ. ಇವತ್ತು ಅಥವಾ ನಾಳೆ ನಿಮಗೆ ಯಾರೆಲ್ಲ ಅರ್ಹರಾಗಿರ್ತೀರಿ ಅವರಿಗೆ ಮೆಸೇಜ್ ಕೂಡ ಅಧಿಕೃತವಾಗಿ ಪೊಲೀಸ್ ಇಲಾಖೆ ಮೂಲಕ ಬರುತ್ತೆ. ಸೊ ಯಾವ ಯಾವ ಯೂನಿಟಲ್ಲಿ ಯಾವ ಯಾವ ದಿನಾಂಕದಂದು ಈ ಒಂದು ಫಿಸಿಕಲ್ ಟೆಸ್ಟನ್ನು ನಡೆಸೋದಕ್ಕೆ ತೀರ್ಮಾನಿಸಲಾಗಿದೆ ಅಂತ ನೋಡ್ತಾ ಹೋಗೋಣ. ಸೊ ನೋಡಿ ಸ್ನೇಹಿತರೆ, ಯಾದಗಿರಿ ಡಿಸ್ಟಿಕ್ನಲ್ಲಿ 1ನೇ ತಾರೀಕು, ಮಾರ್ಚ್ 1ನೇ ತಾರೀಕು ನಡೆಯುತ್ತೆ. ಡಿಸ್ಟಿಕ್ ಸ್ಟೇಡಿಯಂ ಯಾದಗಿರಿಯಲ್ಲಿ ನಡೆಯುತ್ತೆ ಈ ಒಂದು ಫಿಸಿಕಲ್ ಟೆಸ್ಟ್. ಇನ್ನು ಬೀದರ್ ಜಿಲ್ಲೆಯಲ್ಲಿ ಅಗೈನ್ 1ನೇ ತಾರೀಕು, ಮಾರ್ಚ್ 1ನೇ ತಾರೀಕು ನಡೆಯುತ್ತೆ. ಪೊಲೀಸ್ ಪೆರೇಡ್ ಗ್ರೌಂಡ್, ಮಂಗಲ್ಪೇಟ್, ಬೀದರ್ ಇಲ್ಲಿ ನಡೆಯುತ್ತೆ. ಇನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ಮಾರ್ಚ್ 1ನೇ ತಾರೀಕು VIMS ground, cantonment area, Ballari district ಇಲ್ಲಿ ನಡೆಯುತ್ತೆ. ಇನ್ನು ವಿಜಯನಗರ ಜಿಲ್ಲೆಯಲ್ಲಿ ಮಾರ್ಚ್ 1ನೇ ತಾರೀಕು ಡಿಸ್ಟಿಕ್ ಸ್ಟೇಡಿಯಂ, ವಿಜಯನಗರ ಡಿಸ್ಟಿಕ್, ಹೊಸಪೇಟೆಯಲ್ಲಿ ನಡೆಯುತ್ತೆ ಈ ಒಂದು ಫಿಸಿಕಲ್ ಟೆಸ್ಟ್. ಇನ್ನು ರಾಯಚೂರು ಜಿಲ್ಲೆಯಲ್ಲಿ ಮಾರ್ಚ್ 1ನೇ ತಾರೀಕು DAR police ground, SP office, Hyderabad road, Raichur ಇಲ್ಲಿ ನಡೆಯುತ್ತೆ. ಇನ್ನು ಕಲಬುರಗಿ ಡಿಸ್ಟಿಕ್ಕಲ್ಲಿ ಮಾರ್ಚ್ 1ನೇ ತಾರೀಕು police parade ground, DAR head quarter, Kalaburagi ಇಲ್ಲಿ ನಡೆಯುತ್ತೆ. ನೋಡಿ ಸ್ನೇಹಿತರೆ, ಬೆಂಗಳೂರು city, Kalaburagi city, railway police unit Bengaluru ಮತ್ತು ಕೊಪ್ಪಳ ಡಿಸ್ಟಿಕ್ಕಲ್ಲಿ ದಿನಾಂಕ ಬದಲಾಗಿದೆ. ನೋಡಿ ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ 2ನೇ ತಾರೀಕು ನಡೆಯುತ್ತೆ, ಮಾರ್ಚ್ 2ನೇ ತಾರೀಕು. CAR head quarter, Sirsi circle, Chamarajpet, Mysuru road, Bengaluru city ಇಲ್ಲಿ ನಡೆಯುತ್ತೆ. ಇನ್ನು ಕಲಬುರಗಿ ಸಿಟಿಯಲ್ಲಿ 2ನೇ ತಾರೀಕು, ಮಾರ್ಚ್ 2ನೇ ತಾರೀಕು DAR police parade ground ಕಲಬುರಗಿಯಲ್ಲಿ ನಡೆಯುತ್ತೆ. ಹಾಗೆಯೇ ರೈಲ್ವೆ ಪೊಲೀಸ್ ಯೂನಿಟ್ ಬೆಂಗಳೂರು ಇಲ್ಲಿ ಮಾರ್ಚ್ 2ನೇ ತಾರೀಕು CAR south parade ground, Hosur main road, police quarters, Adugodi, Bengaluru city ಇಲ್ಲಿ ನಡೆಯುತ್ತೆ. ಇನ್ನು ಕೊಪ್ಪಳ ಜಿಲ್ಲೆಯಲ್ಲಿ 4ನೇ ತಾರೀಕು ನಡೆಯುತ್ತೆ. ನೋಡಿ ಸ್ನೇಹಿತರೆ, ಮಾರ್ಚ್ 4ಕ್ಕೆ ನಡೆಯುತ್ತೆ. ಡಿಸ್ಟ್ರಿಕ್ಟ್ ಸ್ಟೇಡಿಯಂ, ಗದಗ ರೋಡ್, ಕೊಪ್ಪಳ ಇಲ್ಲಿ ನಡೆಯುತ್ತೆ, ಕೊಪ್ಪಳದಲ್ಲಿ. ಸ್ನೇಹಿತರೆ, ಇದ್ರ ಬಗ್ಗೆ ಒಂದು ವಿಶೇಷವಾದ ಅಂಶ ನೀವು ಗಮನಿಸಬೇಕು. ಈ PST and PET exam ಇದೆಯಲ್ಲ, ಇದು ಟೈಮಿಂಗ್ಸ್ ಇದೆಯಲ್ಲ, ಮಾರ್ನಿಂಗ್ 7 AMಗೆ ನೀವು ಇರಬೇಕಾಗತ್ತೆ.
7 ಗಂಟೆಗೆ ಈ ಒಂದು ಸ್ಟೇಡಿಯಮಲ್ಲಿ ನೀವು ಇರಬೇಕಾಗುತ್ತೆ. ಇದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಸ್ನೇಹಿತರೆ, ನಿನ್ನೆ ನಡೆದಿರುವಂಥ ಎಕ್ಸಾಮಿಂದಲ್ಲ ಇದು. ಈ ಹಿಂದೆ ನಾವು ಏನು ಕಲ್ಯಾಣ ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ಗೆ ಎಕ್ಸಾಮ್ ಬರೆದಿದ್ವಿ 454 ಹುದ್ದೆಗಳಿಗೆ, ಅದಕ್ಕೆ ರಿಲೇಟೆಡ್ ಆಗಿರುವಂಥ ಒಂದು ಫಿಸಿಕಲ್ ಟೆಸ್ಟ್ ಡೇಟ್ ಇದು. ಈ ಡೇಟನ್ನು ಪೊಲೀಸ್ ಇಲಾಖೆ ಅಧಿಕೃತವಾಗಿ ಘೋಷಿಸಿದೆ. ಇಂದು ಒಂದು ಎರಡು ದಿನಗಳಲ್ಲಿ ನಿಮಗೆ ಯಾರೆಲ್ಲ ಅರ್ಹ ಅಭ್ಯರ್ಥಿಗಳಿದ್ದೀರಿ ಅವರಿಗೆ ಈ ಒಂದು ಫಿಸಿಕಲ್ ಟೆಸ್ಟ್ನ ಒಂದು ಮೆಸೇಜ್ ಕೂಡ ಬರುತ್ತೆ. ಫಿಸಿಕಲ್ ಟೆಸ್ಟ್ಗೆ ಇನ್ನು ಕೆಲವೇ ದಿನಗಳಿರೋದ್ರಿಂದ ನೀವು ತಯಾರಿಯನ್ನು ಹೆಚ್ಚಾಗಿ ಮಾಡಿಕೊಳ್ಳಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್, ಮುಂಬರುವ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. 300ಕ್ಕೂ ಹೆಚ್ಚು ವಿಡಿಯೋಗಳಿರುವಂತಹ ಈ ಒಂದು ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ. ಯಾಕಂದರೆ ನಿನ್ನೆ ನಡೆದಿರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲಿ ಕೂಡ 60+ ಕ್ವಶನ್ಗಳು ನಮ್ಮ ಚಾನಲ್ನಿಂದ ನೇರವಾಗಿ ಬಂದಿದ್ದು. ನಮ್ಮ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.